ನೀವು ಇಲೆಕ್ಷನ್ದಾಗ ಗೆಲ್ಲಿ ಜನರ ಪರವಾಗಿ ಕೆಲಸ ಮಾಡಬೇಕು.
ಈಗ ಜನ ಹಣ ಎಂಡ ಎಲ್ಲ ಕೊಟ್ಟಿಲ್ಲ ಅಂದ್ರೆ ಓಟ್ ಹಾಕಲ್ಲ, ಜಾತಿ ಧರ್ಮದ ವಿಚಾರಗಳು ಮಾತಾಡಿಲ್ಲ ಓಟ್ ಹಾಕಲ್ಲ ಅಂತಾರೆ.
ಅದು ಎಲ್ಲ ಸುಳ್ಳು. ಏನು ನಾವು ಒಂದು ಮಾತು ಅಂದ್ರೆ ನಿಮ್ಗೆ ಹೇಳಿವ ಅಂದ್ರೆ ಒಂದ ಮಾತು, ನಾವು ಹಣ ರೊಕ್ಕ ತಗೊಂಡು ಯಾವಾಗ ಓಟ್ ಕೊಟ್ಟಿಲ್ಲ ಏನ್ರಿ.
ಮಾಡ್ಬೇಕು ಎಲ್ಲ ದವಾಖಾನಿಂದ ಹಿಡಿದು ಎಲ್ಲಾನು ಸಮಸ್ಯೆ ಆಗ್ಬೇಕ್ರಿ. ಇವು ಪ್ಲಾಟ್ ಕೊಡೋದು ಎಲ್ಲ ಮಾಡೋದು ಲಂಚ ತಿಂತಾರಲ್ಲ, ಅದಾಗಬಾರ್ದು. ನಳ ಬಿಲ್ ಕಮ್ಮಿ ಆಗ್ಬೇಕು, ಎಲ್ಲಾನು ಆಗ್ಬೇಕ್ರಿ. ಬೇಕಾದ್ರೆ ನಾವು ಹತ್ತು ಸಾವಿರ ಖರ್ಚು ಮಾಡ್ತಾನ್ರಿ, ಬೇಕಾದ್ರೆ ಬಾ ಅನ್ರಿ, ಬಂದು ಫಂಕ್ಷನ್ ಮಾಡನ್ರಿ.
ನಮ್ಮ ವ್ಯಾಪಾರಸ್ಥರಿಗೆ ಎಲ್ಲ ಜಿ ಎಸ್ ಟಿ ತುಂಬಿದ ಮೇಲೆ ಹೈಟ್ ಐತಿ, ಇದು ಎಲ್ಲ ಪ್ರಾಬ್ಲಮ್ ಐತಿ ಸರ್. ಅದು ಸ್ವಲ್ಪ ಭಾಳ ಕಷ್ಟ ಐತಿ. ಯಾವ ಸರ್ಕಾರ ಬರಲಿ ಏನು ಉಪಯೋಗ ಇಲ್ಲ.
ಈ ಸಲ ನೀವು ಇಂಥ ಒಳ್ಳೆ ವ್ಯಕ್ತಿ, ಒಳ್ಳೆ ಪಕ್ಷನ ಬೆಂಬಲಿಸ್ತೀರಾ ಶಿಗ್ಗಾವಿಲಿ?
ಬೆಂಬಲ ಬೆಂಬಲ ಹಂಡ್ರೆಡ್ ಪರ್ಸೆಂಟ್ ಸರ್. ಇಂಥ ನಮ್ಗೆ ಅವಕಾಶ ಐತಿ ನಮ್ಮ ಕರ್ನಾಟಕ.
ಓಟ್ ಹಾಕೋದ್ರ ಮೂಲಕ ಸಪೋರ್ಟ್ ಮಾಡಿ ಸರ್.
ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ ಮೇಡಮ್.
Thank you.
ನಿಮ್ಮವರಿಗೂ ಹೇಳಿ.
ಸರಿ ಸರ್.
ಸರಿ ಅಂತ ಮಾಡ್ಸ ಈಗ ಒಳ್ಳೇದಾಗತ್ತೈತಿ. ಒಳ್ಳೇದು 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 ಮಾಡೋದು ನಮ್ಗೆ ಹಬ್ಬ ಐತಿ. ನಮ್ಮ ಲಂಚ ಪಂಚಿಗೆ ನಮ್ಗೆ ಇದು ಇಲ್ಲ, ಕೆಲಸ ಆಗ್ಬೇಕು. ಏನಿದ್ರ ಕೆಲಸ ಆಗಿ ಬಡ್ರದು ಬಗತ್ರದು ಕುಂಟ್ರದು ಕುಳ್ರದು ಎಲ್ಲ ನಡಿಬೇಕು. ಇದ್ರ ಬಗ್ಗೆ ಕೆಲಸ ಕೆಲಸ ವಿಧವಾರ್ದು.
ನಿಮ್ಗೆ
ಒಳ್ಳೇದು ಅನ್ಸುತ್ತೆ ಸರ್, ಒಳ್ಳೇದು ಅನ್ಸುತ್ತೆ. ದಬ್ಬಾಳಿಕೆ ಎಲ್ಲ ಕಮ್ಮಿ ಆಗಲಿ. ಇವರೆಲ್ಲ ನೋಡೇವಿ, ವಿಡಿಯೋ ಎಲ್ಲ ನೋಡೇವಿ. ಒಳ್ಳೇದಾಗ್ಲಿ, ಇನ್ನೂ ಸ್ವಲ್ಪ ಆರ್ಸಿ ಬರಲಿ, ಒಳ್ಳೇದಾಗ್ಲಿ ದೇವರು.